ನನ್ ಮಗ ಊಟ ಗೀಟ ಮಾಡಿ ನನಗ್ ಫೋನ್ ಮಾಡಿ ಹೋಗ್ಯಾನ ಸರ್. ಸಂಜೆ ಮಾಡಿ ಮಾತಾಡ ಪಪ್ಪ, ನಾನು ಸ್ಕೂಲಿಗೆ ಹೋಗ್ತೀನಿ, ನೀ ಟೆನ್ಷನ್ ತಗೋಬೇಡ, ನೀ ಡ್ಯೂಟಿ ಮಾಡು ಪಪ್ಪ. ಮುಂಜಾನೆ ನನ್ ಮಗನಿಗೆ ಏನಿನ್ ಮಗನಿಗೆ ಆರಾಮಿಲ್ಲ ಅಂತ ಹಿಂದಗಡಿ ಸತ್ತ ಮೇಲೆ ಫೋನ್ ಮಾಡ್ಲಕತ್ತಾರ್ರಿ ನನಗ. ಯಾಕೆ ಹಿಂಗ್ ಮಾಡಿದಾರೋ? ಮೊದಲೇ ಫೋನ್ ಕಾಲ್ ಮಾಡ್ಬೇಕಿತ್ತಲ್ಲ.
ಅಲ್ಲ, ಏನ್ ಆಗಿತ್ತು ನಿನ್ ಮಗನಿಗೆ?
ಏನಿಲ್ಲ ಸರ್, ಹೀರೋ ಇದ್ದಂಗ ಇದ್ದದ್ರಿ. ಏನ್ ಊಟ ಗೀಟ ಮಾಡಿ ಹೀರೋ ಆಗಿ ಹೋಗ್ಯಾನ್ರಿ.
ಊಟ ಮಾಡಿ ಕಳ್ಸಾಳಂತ ಮುಂಜಾನೆ.
ಊಟ ಮಾಡಿ ಪಪ್ಪ, ನೀ ಟೆನ್ಷನ್ ತಗೋಬೇಡ, ನೀ ಏನ್ ಟೆನ್ಷನ್ ತಗೋಬೇಡ, ನನಗ ಆರಾಮಿದಿ, ನಾನು ಹೋಗ್ತೀನಿ ಅಂತ ಕೇಸಿ ಹೋಗದ ರೀ.
ಅಲ್ಲ, ನಿಮಗೆ ಹೆಂಗ್ ಗೊತ್ತೈತಿ ಇದ್ರ ಬಗ್ಗೆ?
ಫೋನ್ ಮಾಡ್ದಾರ ಸರ್.
ಯಾರ್ ಯಾರ್ ಮಾಡ್ಯಾರ?
ನನ್ ಮಗನಿಗೆ ಏನಾಯ್ತಂತ ಹೇಳಿದೆ ನಾನು. ಗುಳಿ ಗುಳಿ ಆಗಿತ್ ಸರ್, ಇಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ.
ಮತ್ತೆ ದವಾಖಾನೆ ಚೀಟಿ ತಗೋಬೇಕಂತ.